ಚುನಾವಣಾ ಆಯೋಗ ತನ್ನ ಮೇಲೆ ಬಂದಿರುವ ಅಪವಾದವನ್ನು ತಾನೇ ಸರಿಯಾದ ದಾಖಲೆಗಳ ಮೂಲಕ ನಿರಪರಾಧಿ ಅಂತ ಸಾಬೀತುಪಡಿಸಬೇಕೆಂದು ಕಾಂಗ್ರೆಸ್ ಮುಖಂಡ ನಾಪಂಡ ಮುತ್ತಪ್ಪ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಹೇಳಿಕೆ ನೀಡಿರುವ ಮುತ್ತಪ್ಪ ಅವರು, ಆಪಾದನೆ ಮಾಡಿರುವುದು ಓರ್ವ ಸಾಮಾನ್ಯ ವ್ಯಕ್ತಿಯಲ್ಲ, ಆತ ಈ ದೇಶದ ಸಾಂವಿಧಾನಿಕ ಹುದ್ದೆಯಾದ ವಿರೋಧ ಪಕ್ಷದ ನಾಯಕ. ಆತನ ಯಾವುದೇ ಹೇಳಿಕೆ ಅಧಿಕೃತ ಹೇಳಿಕೆಯಾಗುತ್ತದೆ. ಆಪಾದನೆಗಳಿಗೆ ಅವರು ಅಧಿಕೃತ ಪತ್ರದ ಮೂಲಕ ದಾಖಲೆ ಕೇಳಬೇಕು. ಅದನ್ನು ಒದಗಿಸುವ ಜವಾಬ್ದಾರಿ ನಮ್ಮ ಪಕ್ಷ ಮತ್ತು ನಾಯಕತ್ವದ್ದು. ಸರ್ಕಾರ ಇದರ ಬಗ್ಗೆ ಉತ್ತರ ಕೊಡುವುದಕ್ಕೆ ಏನಾದರೂ ಉಳಿದಿದ್ದಲ್ಲಿ ಅದನ್ನು ಪಾರ್ಲಿಮೆಂಟ್ ಕಲಾಪಗಳು ನಡೀತಾ ಇರುವ ಸಂದರ್ಭದಲ್ಲಿ ಸದನದಲ್ಲಿ ತನ್ನ ಅಭಿಪ್ರಾಯ ಮಂಡಿಸಬೇಕು. ಅದು ಬಿಟ್ಟು ಹುಚ್ಚು ಹುಚ್ಚಾಗಿ ಹಾದಿ ಬೀದಿಯಲ್ಲಿ ಬಾಯಿ ಬಡಿದುಕೊಳ್ಳುವುದಲ್ಲ. ರಾಹುಲ್ ಗಾಂಧಿ ತನ್ನ ಸುದೀರ್ಘ ಪತ್ರಿಕಾಗೋಷ್ಠಿಯಲ್ಲಿ ನೂರಾರು ಕ್ಯಾಮೆರಾಗಳ ಮುಂದೆ, ಐನೂರಕ್ಕೂ ಹೆಚ್ಚು ಪತ್ರಕರ್ತರ ಮುಂದೆ ದಾಖಲೆಗಳ ಸಮೇತ ವಿಷಯವನ್ನ ಪ್ರಸ್ತಾಪಿಸಿದ್ದಾರೆ. ಅದನ್ನು ತಮ್ಮ ಅಧಿಕೃತ ವೆಬ್ಸೈಟ್ನಲ್ಲೂ ಪ್ರಕಟಿಸಿದ್ದಾರೆ. ಈಗ ಚುನಾವಣಾ ಆಯೋಗ ಅಥವಾ ಸರ್ಕಾರ ಆ ದಾಖಲೆಗಳು ಸುಳ್ಳು ಎಂದು ತಮ್ಮ ಅಧಿಕೃತ ವೆಬ್ಸೈಟ್ನ ಮೂಲಕ ದಾಖಲೆಗಳನ್ನು ಜನತೆಯ ಮುಂದಿಟ್ಟು ಸಾಬೀತುಪಡಿಸಲಿ. ವಿರೋಧ ಪಕ್ಷದ ನಾಯಕನ ಅಧಿಕೃತ ಪತ್ರಿಕಾಗೋಷ್ಠಿ ಲಕ್ಷ ಜನರ ಪ್ರತಿಭಟನೆಯ ನಂತರವೂ ದೂರು ನೀಡಿ ಎಂಬುದು ಹಾಸ್ಯಾಸ್ಪದ ವಿಷಯ. ಕೇಂದ್ರ ಸರ್ಕಾರಕ್ಕೆ, ಚುನಾವಣಾ ಆಯೋಗಕ್ಕೆ ಸ್ವಲ್ಪ ಆದರೂ ನಾಚಿಕೆ, ಮಾನ ಮರ್ಯಾದೆ ಇದ್ದಲ್ಲಿ ತಮ್ಮ ಸಾಚಾತನವನ್ನು ಪಾರ್ಲಿಮೆಂಟ್ ಒಳಗೆ ಮತ್ತು ಡಿಜಿಟಲ್ ದಾಖಲೆಗಳು ಸಾರ್ವಜನಿಕರಿಗೆ ಲಭ್ಯವಾಗುವಂತೆ ಮಾಡಲಿ. ಆ ಮೂಲಕ ತಾನು ನಿಷ್ಠಾವಂತ ಎಂಬುದನ್ನು ಸಾಬೀತುಪಡಿಸಲಿ. ಅದು ಬಿಟ್ಟು ಬಾಲಿಶ ಹೇಳಿಕೆ ಮತ್ತು ಮೊಂಡುತನದ ಮೂಲಕ ತನ್ನ ಮೇಲಿನ ನಂಬಿಕೆಯನ್ನ ಮತ್ತಷ್ಟು ಕಳೆದುಕೊಂಡು ನಗೆಪಾಟಲಿಗೆ ಈಡಾಗದಿರಲಿ ಎಂದು ಹೇಳಿದ್ದಾರೆ.